ಎಲ್ಲ ಅತಿಥಿಗಳಿಗೆಲ್ಲರಿಗೂ ನಮ್ಗೆ ನಾವೊಂದು ನಮಸ್ಕಾರಗಳು ಹೇಳ್ತು, ಇವತ್ತು ರಾಘವ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಡಾಕ್ಟರ್ಸ್ನು ಗುರುತಿಸಿರೋದು ಎಲ್ಲರೂ ಮಾಡ್ತಾ ಇದ್ದಾರೆ. ಮೆಡಿಕಲ್ ಇನ್ಸ್ಟಿಟ್ಯೂಷನು, ಡಾಕ್ಟರ್ಸು, ನಮ್ಮದು ರಿಯಲ್ ಎಸ್ಟೇಟ್ ಕಂಪನೀಸು, ಸ್ಕೂಲ್ಸ್ನು ಗುರುತಿಸಿರೋರು ತುಂಬ ಜನ ಇದ್ದಾರೆ. But Raghava, you are doing very good. Not only doctors, house ಕೀಪಿಂಗಿಂದ ಎಲ್ಲ ಡಿಪಾರ್ಟ್ಮೆಂಟ್ನ ಐಡೆಂಟಿಫೈ ಮಾಡೋದು ತುಂಬ ಒಳ್ಳೆ ಕಾರ್ಯಕ್ರಮ. ನಾನೀಗ ಅನ್ಕೊಳ್ತಾ ಇದ್ದೀನಿ, ನಾವು ಬಿಲ್ಡರ್ಸ್ ಮಾತ್ರ ಗುರುತಿಸ್ತಾ ಇದ್ದಾರೆ, ನಮ್ಮ ಕಂಪನಿಯಲ್ಲಿ ಸುಮಾರು ಜನ ಎಂಪ್ಲಾಯೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಇದ್ದಾರೆ. ಅದೊಂದು ಕಾರ್ಯಕ್ರಮ ಮಾಡಿದ್ರೆ ಏನೋ ಚೆನ್ನಾಗಿರುತ್ತದೆ. ಆ ಥರ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟ್ ಗುರುತಿಸೋದು ತುಂಬ ಕಡಿಮೆ ಇದೆ. ಫಸ್ಟ್ ಅನ್ಕೊಳ್ತಾ ಇದ್ದೀನಿ. ರಾಘವ, congratulation, you are very doing good. And ಹಂಗೆ ವಿ ರೆಸ್ಪೆಕ್ಟ್, ನಾವು we are running also one polyclinics. We are very soon we are starting one small hospital also. It's the inspiration of ನಮ್ಮ ಸಾಂಬಶಿವಣ್ಣ. ಅಣ್ಣ ಬನ್ನಿ. ಇವರು ಜಯಮಾಲ ಅಣ್ಣ, ಸಾಂಬಶಿವಣ್ಣ ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಅಣ್ಣ ಬಗ್ಗೆ ಹೇಳ್ಬೇಕು, ವೆರಿ ತುಂಬಾ ಕಡಿಮೆ ಕಾಸ್ಟಲ್ಲಿ ಇವರು ಆರೋಗ್ಯ ಸೇವೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಆರೋಗ್ಯ ಜ್ಯೋತಿ ಅಲ್ಲ, ಆರೋಗ್ಯ ಸೇವೆ ಅನ್ಬೇಕನ್ನ. ನೀವು ಆರೋಗ್ಯ ಸೇವೆ ಮಾಡ್ತಾ ಇದ್ದಾರೆ. ಯಾವಾಗಲೂ ಆರೋಗ್ಯ ಜ್ಯೋತಿ ಜ್ಯೋತಿ ಅಲ್ಲ, ಆರೋಗ್ಯ ಸೇವೆ ಮಾಡೋರು ಎಲ್ಲರಿಗೂ ನೀವು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಕಾರ್ಯಕ್ರಮ ಅದು. ಈ ಅವಕಾಶ ಕೊಟ್ಟಿರೋಕೆ ಎಲ್ಲರಿಗೂ ತುಂಬಾ thanks. ಜೈ ಕರ್ನಾಟಕ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.